ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮಗೆ ಉತ್ತಮವಾಗಿ ತನ್ನ ಸುಮಾರ್ಗದಲ್ಲಿ ಭದ್ರವಾಗಿಟ್ಟಿದ್ದಾನೆಂಬುದಾಗಿ ಕರ್ತನಲ್ಲಿ ಬಲವಾಗಿ ನಾನು ನಂಬುವನಾಗಿದ್ದೆ. ನಾನು ಕ್ರಿಸ್ತನಲ್ಲಿ ಸೇವಕ Pr.PRASANNA KUMAR. ಬನ್ನಿ, ನಾವೀ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ನಿನಗೆ ಯಾವಾಗಾದ್ರೂ ಹೀಗೆ ಅನಿಸ್ತಾ ಇದೆಯಾ, ನನ್ನ ಜೀವನದಲ್ಲಿ ನಾನು ಮೇಲೆ ಎದ್ದೇಳಲಿಕ್ಕೆ ಆಗೋದಿಲ್ಲ, ನಾನು ಚೆನ್ನಾಗಾಗ್ಲಿಕ್ಕೆ ಸಾಧ್ಯ ಇಲ್ಲ, ನಾನು ಉನ್ನತವಾಗಿ ಬೆಳಿಲಿಕ್ಕೆ ಸಾಧ್ಯ ಇಲ್ಲ, ನಾನು ಆತ್ಮಿಕವಾಗಿ ಬಹಳ ಎತ್ತರಕ್ಕೆ ಬೆಳಿಲಿಕ್ಕೆ ಸಾಧ್ಯ ಇಲ್ಲ, ವಾಕ್ಯದಲ್ಲಿ ಪ್ರಾರ್ಥನೆ ಒಳಗೆ ಬೆಳಿಲಿಕ್ಕೆ ಸಾಧ್ಯವಿಲ್ಲ, ಆಶೀರ್ವಾದದಲ್ಲಿ ಬೆಳಿಲಿಕ್ಕೆ ಸಾಧ್ಯ ಇಲ್ಲ, ಯಾರಾದರೂ ಬೆಳೆದವ್ರನ್ನ ನೋಡಿದರೆ ಓ ಅವರು ನಮಗಿಂತ ಉತ್ತಮರು, ಅವರು ಬಹಳ ಶ್ರೇಷ್ಠರು, ಅದಕ್ಕೆ ದೇವರವ್ರನ್ನ ನೇಮಿಸಿದ್ದಾನೆ, ಅವ್ರನ್ನ ಮೇಲೆತ್ತಿದ್ದಾನೆ ಅಂತೇಳಿ ನೀನು ಅಂದ್ಕೊಳ್ತಾ ಇದೆಯಾ? ಒಂದು ವೇಳೆ ಈ ರೀತಿ ಅಂತ ಅನುಭವದಲ್ಲಿ ನೀನು ಹಾದು ಹೋಗ್ತಾ ಇದೆಯಾ? ಹಾಗಾದ್ರೆ ಜಾಗ್ರತೆ ಕೇಳಿಸ್ಕೋ, ಇಂದು ನಿನ್ನ ಸಂಗಡ ದೇವರು ಮಾತಾಡ್ಲಿಕ್ಕಿದ್ದಾನೆ. ಇಂದು ನಿನ್ನ ಸಂಗಡ ದೇವರು ಮಾತಾಡ್ಲಿಕ್ಕಿದ್ದಾನೆ. ಪ್ರಿಯ ದೇವ ಮಗುವೇ, ಏನು ಇಲ್ಲದವರನ್ನ ದೇವರು ಶ್ರೇಷ್ಠರನ್ನಾಗಿ ಮಾಡುವನು. ಏನು ಇಲ್ಲದವರನ್ನ ದೇವರು ಶ್ರೇಷ್ಠರಾಗಿ ಮಾಡುವನು. ನಮ್ಮ ಬೈಬಲನ್ನ ಆದಿಕಾಂಡ ಪುಸ್ತಕ 41ನೇ ಅಧ್ಯಾಯಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಆದಿಕಾಂಡ ಪುಸ್ತಕ 41ನೇ ಅಧ್ಯಾಯದ 40ನೇ ವಚನದಿಂದ 43ನೇ ವಚನಕ್ಕೆ ಹೋಗುವಾಗ ಅಲ್ಲಿ ಫರೋಹ ಅರಸನು, ಐಗುಪ್ತದ ಅರಸನ ಅಂತ ಫರೋಹನು ಯೋಸೇಫನನ್ನ ಸರ್ವಾಧಿಕಾರಿಯಾಗಿ ನೇಮಿಸೋದನ್ನ ನಾವು ನೋಡ್ತೇವೆ. ಅಂದ್ರೆ ಐಗುಪ್ತದ ಮೇಲೆಯೂ ಐಗುಪ್ತದಲ್ಲಿದ್ದಂಥ ಫರೋಹನ ಕುಟುಂಬದ ಮೇಲೆಯೂ ಫರೋಹನು ನೇಮಿಸೋದನ್ನ ನಾವಲ್ಲಿ ನೋಡ್ತೇವೆ. ಹಾಗಾದ್ರೆ ಜಾಗ್ರತೆ ಕೇಳಿಸ್ಕೊಳ್ರಿ, ಯೋಸೇಫನು ಫರೋಹನಿಗಿಂತ ಒಂದೇ ಒಂದು ಹಂತದಲ್ಲಿ ಮಾತ್ರ ಅವನು ಚಿಕ್ಕವನಾಗಿದ್ದ, ಬಿಟ್ರೆ ಎಲ್ಲಾ ವಿಷಯದಲ್ಲಿ ಅವನು ಫರೋಹನಿಗೆ ಸಮಾನನು, ಸರಿಸಮಾನನಾಗಿದ್ದ. ಹಾಗಾದ್ರೆ ದೇವರು ಅವನನ್ನ ಅಲ್ಲಿ ತಕೊಂಡೋಗಿ, ಯೋಸೇಫನನ್ನ ತಕೊಂಡೋಗಿ ಸರ್ವಾಧಿಕಾರಿಯನ್ನಾಗಿ ಐಗುಪ್ತ ದೇಶದಲ್ಲಿ ನೇಮಿಸಿದ ಅಂದ್ರೆ ಯೋಸೇಫನ್ಗೆ ಏನಿತ್ತಂತದ್ದು? ಯೋಸೇಫನೊಳಗೆ ಏನಾದ್ರೂ ಇತ್ತ? ಕೇಳಿಸ್ಕೊಳ್ರಿ, ಈ ಯೋಸೇಫನು ಸರ್ವಾಧಿಕಾರಿ ಆಗ್ಬೇಕಾದ್ರೆ, ಐಗುಪ್ತ ದೇಶದ ಸರ್ವಾಧಿಕಾರಿ ಆಗಬೇಕಾದ್ರೆ ಅವನು ಎಲ್ಲಿಂದ ಬಂದಪ್ಪ ಅಂದ್ರೆ ಫ್ರೆಶ್ ಆಗಿ ಜೈಲಿಂದ ಆಗ್ತಾನೆ ಬಂದವನು. ಜೈಲಿಂದ ಬಂದವನ್ನ ಯಾರಾದ್ರೂ ನಂಬ್ತಾರ? ಜೈಲಿಂದ ಬಂದವನ್ನ ಯಾರಾದ್ರೂ ಒಂದು ಕೆಲಸಕ್ಕೆ ನೇಮಿಸ್ತಾರ? ಜೈಲಿಂದ ಬಂದವನನ್ನ ಮನೆ ಮೇಲೆ ಯಾರಾದ್ರೂ ನೇಮಿಸ್ತಾರ? ಆದ್ರೆ ಇಲ್ಲದಾಗಿದೆ. ಹಾಗಾದ್ರೆ ಯೋಸೇಫನು ಏನೂ ಇಲ್ಲದೆ ಹೋದ್ರು ಸಹ ಹೇಗೆ ಅವನು ಐಗುಪ್ತ ದೇಶದ ಸರ್ವಾಧಿಕಾರಿಯಾಗಿ ಮಾಡಲ್ಪಟ್ಟ? ಕೇಳಿಸ್ಕೊಳ್ರಿ, ಈ ಯೋಸೇಫ ಯಾರಾಗಿದ್ದ ಗೊತ್ತಾ? ತಂದೆ ತಾಯಿ ಇಲ್ಲದವನಾಗಿದ್ದ. ಈ ಯೋಸೇಫ ಯಾರಾಗಿದ್ದ ಗೊತ್ತಾ? ಅಣ್ಣ ತಮ್ಮಂದಿರಲ್ಲದಿರುವಂತ ವ್ಯಕ್ತಿಯಾಗಿದ್ದ. ಈ ಯೋಸೇಫ ಏನಾಗಿದ್ದ ಗೊತ್ತಾ? ಸ್ವಂತ ಭೂಮಿ ಸ್ವಂತ ಜಾಗ ಇಲ್ಲದೆ ಇರುವಂತವನಾಗಿದ್ದ.
ಈ ಯೋಸೇಫ ಏನಾಗಿದ್ದ ಗೊತ್ತಾ? ಪೋಟಿಫೋರನ ಮನೆಯಲ್ಲಿ ದೇವರು ಆಶ್ರಯಿಸುವಾಗ ಆ ಆಶೀರ್ವಾದಗಳನ್ನು ಸಹ ಅನುಭವಿಸ್ಲಿಕ್ಕೆ ಆಗದಿರುವಂತ ಒಬ್ಬ ವ್ಯಕ್ತಿ ಈ ಯೋಸೇಫ ಆಗಿದ್ದ. ಇವನಿಂದ ಬಂದಂತ ಆಶೀರ್ವಾದಗಳು ಪೋಟಿಫೋರ್ನ ಮನೆಗೆ, ಆ ಆಶೀರ್ವಾದಗಳನ್ನ ಇವನು ಅನುಭವಿಸದೇ ಇರುವಂತ ಒಬ್ಬ ವ್ಯಕ್ತಿ ಯೋಸೇಫನಾಗಿದ್ದ. ಬರೀ ಅಷ್ಟು ಮಾತ್ರವಲ್ಲ, ಅವನು ತಪ್ಪು ಮಾಡದೆ ಹೋದ್ರು ಸಹ ಅವನು ಅನ್ಯಾಯಕ್ಕೆ ಒಳಗಾಗಿ ಅವನು ಜೈಲಿಗೆ ಹಾಕಲ್ಪಡ್ತಾನೆ. ಅಂದ್ರೆ ಅನ್ಯಾಯಕ್ಕೆ ಒಳಗಾದ ಒಬ್ಬ ವ್ಯಕ್ತಿ, ನ್ಯಾಯ ಇಲ್ಲದೆ ಇರುವಂತ ವ್ಯಕ್ತಿ. ಯೋಸೇಫನ್ ಯಾರಾಗಿದ್ದ? ತಂದೆ ತಾಯಿ ಇಲ್ಲದಿರುವಂಥವನು, ಅಣ್ಣ ತಮ್ಮಂದಿರಿಲ್ಲದಿರುವಂಥವನು, ಸ್ವಂತ ಮನೆ ಸ್ವಂತ ನೆಲ ಇಲ್ಲದಿರುವಂಥವನು, ತನಗೆ ಆಶೀರ್ವಾದ ತನ್ನ ಮುಖಾಂತರವಾಗಿಯೇ ಬಂದಂಥ ಆಶೀರ್ವಾದಗಳನ್ನು ಅನುಭವಿಸ್ತಾ ಇರುವಂಥವನು, ತನಗೆ ಅನ್ಯಾಯ ಆಗ್ತಿದ್ರು ಸಹ ನ್ಯಾಯ ಇಲ್ಲದೆ ಇರುವಂಥವನು. ಕೇಳಿಸ್ಕೊಳ್ರಿ, ಇಂಥ ಒಬ್ಬ ವ್ಯಕ್ತಿ ಈಗ ಆ ಐಗುಪ್ತ ದೇಶದಲ್ಲಿ ಸರ್ವಾಧಿಕಾರಿಯಾಗಿ ಮಾಡಲ್ಪಡ್ತಾನಂದ್ರೆ ಅಲ್ಲಿ ಏನಿತ್ತಂಥದ್ದು? ಯೋಸೇಫನನ್ನ ಸರ್ವಾಧಿಕಾರಿಯನ್ನಾಗಿ ಮಾಡಿದ್ದೇನು? ಹಾಗಾದ್ರೆ ಏನು ಇಲ್ಲದೆ ಇರುವಂತ ಯೋಸೇಫನನ್ನ ಅಲ್ಲಿ ನಾವು ಸರ್ವಾಧಿಕಾರಿಯಾಗಿ ನೋಡುವಾಗ ಅವನನ್ನ ಸರ್ವಾಧಿಕಾರಿಯಾಗಿ ಮಾಡಿದ ಸಂಗತಿ ಏನು? ಮೂರು ವಿಷಯಗಳು. ಮೊದಲನೇದು ದೇವರು, ಎರಡನೇದು ದೇವರ ಉದ್ದೇಶ, ಮೂರನೇದು ದೇವರ ಕಾರ್ಯ. ಪ್ರಿಯ ದೇವ ಮಗುವೆ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಯೋಸೇಫನ ಲೈಫಲ್ಲಿ ದೇವರಿದ್ದ. ಯೋಸೇಫನ ಜೀವನದಲ್ಲಿ ತಂದೆ ತಾಯಿ ಇರಲಿಲ್ಲ, ಯೋಸೇಫನ ಲೈಫಲ್ಲಿ ಅಣ್ಣ ತಮ್ಮಂದಿರಲಿಲ್ಲ, ಯೋಸೇಫನ ಲೈಫಲ್ಲಿ ಅವನ ಸ್ವಂತ ಮನೆ ಸ್ವಂತ ಸ್ಥಳ ಇರಲಿಲ್ಲ, ಯೋಸೇಫನ ಲೈಫಲ್ಲಿ ಆಶೀರ್ವಾದಗಳ ಅನುಭವ ಇರಲಿಲ್ಲ, ಅನುಭವಿಸುವಿಕೆ ಇರಲಿಲ್ಲ, ಯೋಸೇಫನ ಲೈಫಲ್ಲಿ ನ್ಯಾಯ ಅನ್ನೋದಿರಲಿಲ್ಲ. ಆದ್ರೆ ಅವನ ಸಂಗಡ ದೇವರಿದ್ದ, ದೇವರಿದ್ದ. ಪ್ರಿಯ ದೇವ ಮಗುವೆ, ಯೋಸೇಫನ ಸಂಗಡ ದೇವರಿದ್ದ. ಎರಡನೇದು ದೇವರ ಉದ್ದೇಶ ಇತ್ತು. ದೇವರು ತನ್ನ ತಂದೆಯ ಮನೆಯಲ್ಲಿ 14 ವರ್ಷದವನಾದಂಥ ಯೋಸೇಫನ್ಗೆ ತನ್ನ ಉದ್ದೇಶವನ್ನ ತಿಳಿಸಿದ್ದ. ದೇವರು ತನ್ನ ಉದ್ದೇಶವನ್ನ ಯೋಸೇಫನ ಕನಸುಗಳ ಮುಖಾಂತರವಾಗಿ ತೋರಿಸಿ ಅವನೆಂಥ ಸ್ಥಾನಕ್ಕೆ ಏರಲ್ಪಡ್ತಾನೆಂಬುದಾಗಿ ತಿಳಿಸಿದ್ದ. ಮೂರನೇದಾಗಿ ನೋಡುವಾಗ ಫರೋಹನ ಮುಂದೆ ಹೇಳಿದ ಒಂದು ಕಾರ್ಯ ಅಷ್ಟು ದಿನ ಪಟ್ಟ ಕಷ್ಟ, ಅಷ್ಟು ದಿನ ಪಟ್ಟಂತ ಸಂಕಟ ಹೀಗೆ ಅಳಿಸಿ ಹಾಕಿ ಒಂದು ದೊಡ್ಡ ಸ್ಥಾನಕ್ಕೆ ನಡೆಸ್ಬಿಡ್ತು. ಹಾಗಾದ್ರೆ ಫರೋಹನ ಮುಂದೆ ಮಾಡಿದ ಯೋಸೇಫನ ಕಾರ್ಯ ಏನಾಗಿತ್ತು? ಕನಸಿಗೆ ಉತ್ತರ ಕೊಟ್ಟದ್ದು. ಹಾಗಾದ್ರೆ ಪ್ರಿಯ ದೇವ ಮಗುವೆ, ಏನು ಇಲ್ಲದಿರುವಂತ ಯೋಸೇಫ, ತಂದೆ ತಾಯಿ ಇಲ್ಲದಿರುವಂತ ಯೋಸೇಫನನ್ನ, ಅಣ್ಣ ತಮ್ಮದಿರುವಂತ ಯೋಸೇಫನನ್ನ, ಸ್ವಂತ ಮನೆ ಸ್ವಂತ ಜಾಗ ಇಲ್ಲದಿರುವಂತ ಯೋಸೇಫನನ್ನ, ಸ್ವಂತ ಆಶೀರ್ವಾದಗಳನ್ನು ಅನುಭವಿಸದಿರುವಂತ ಯೋಸೇಫನನ್ನ, ನ್ಯಾಯ ಇಲ್ಲದಿರುವಂತ ಯೋಸೇಫನನ್ನ ದೇವರು ಎತ್ತಿ ಸರ್ವಾಧಿಕಾರಿಯನ್ನಾಗಿ ಮಾಡಿದ್ದಾದ್ರೆ ಏನು ಇಲ್ಲದಿರುವಂತ ನಿನ್ನನ್ನ ದೇವರು ಎತ್ತೋದಿಲ್ವಾ? ಪ್ರಿಯ ದೇವ ಮಗುವೆ, ನಿನ್ನ ಜೀವನದಲ್ಲಿ ಏನೂ ಇರ್ಲಿಕ್ಕಿಲ್ಲ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ನಿನಗೆ ತಂದೆ ತಾಯಿ ಇರ್ಲಿಕ್ಕಿಲ್ಲ, ಬಂಧು ಬಳಗ ಇರ್ಲಿಕ್ಕಿಲ್ಲ, ಅಣ್ಣ ತಮ್ಮ ಇರ್ಲಿಕ್ಕಿಲ್ಲ, ಸ್ವಂತ ಮನೆ ಸ್ವಂತ ಸ್ಥಳ ಇರ್ಲಿಕ್ಕಿಲ್ಲ, ನಿನಗೆ ಆಶೀರ್ವಾದಗಳು ಇರ್ಲಿಕ್ಕಿಲ್ಲ, ನಿನಗೆ ನ್ಯಾಯ ಇರ್ಲಿಕ್ಕಿಲ್ಲ. ಆದ್ರೆ ಜಾಗ್ರತೆ ಕೇಳಿಸ್ಕೋ, ನಿನ್ನ ಸಂಗಡ ದೇವರಿದ್ದಾನೆ, ನಿನ್ನ ಸಂಗಡ ದೇವರಿದ್ದಾನೆ. ಆ ದೇವರ ಉದ್ದೇಶ ನಿನಗಿದೆ. ಆ ಉದ್ದೇಶ ನಿನಗಿರೋದ್ರಿಂದ ದೇವರ ಕಾರ್ಯಗಳು ನಿನ್ನ ಜೀವನದಲ್ಲಿರೋದಾದ್ರೆ ನೀನು ಶ್ರೇಷ್ಠವಾದ ಕಾರ್ಯಗಳಿಗೆ ನೀನು ಏರು ಹೋಗುವವನಾಗಿದ್ದಿ. ಪ್ರಿಯ ದೇವ ಮಗುವೆ, ನಿನ್ನ ಹತ್ರ ಅದು ಇಲ್ಲ ಇದು ಇಲ್ಲ ಅಂತ ಕೊರಕೊಂಡು ಕುತ್ಕೋಬೇಡ.
ಏನು ಇಲ್ಲದಿರುವಂತ ಯೋಸೇಫನನ್ನ ದೇವರು ಸರ್ವಾಧಿಕಾರಿಯನ್ನಾಗಿ ಮಾಡಿದ್ದಾನೆ. ಹಾಗಾದ್ರೆ ಯೋಸೇಫನ್ನ ದೇವರು ಅದನ್ನು ಮಾಡಿದ್ದಾದ್ರೆ ನಿನ್ನ ಜೀವನದಲ್ಲೂ ಸಹ ದೇವರು ಅದನ್ನು ಮಾಡ್ತಾನೆ. ನಿನ್ನ ಜೀವಿತದಲ್ಲೂ ಸಹ ದೇವರು ಆ ಎತ್ತುವಿಕೆಯನ್ನು ತಕೊಂಡು ಬರ್ತಾನೆ. ಹಾಗಾಗಿ ಸೋಲ್ಬೇಡ. ಏನಿಲ್ಲ ಅಂದ್ರೂ ಪರವಾಗಿಲ್ಲ, ಯಾರಿಲ್ಲ ಅಂದ್ರೂ ಪರವಾಗಿಲ್ಲ, ಯಾರು ಬಂದ್ರೂ ಪರವಾಗಿಲ್ಲ, ಯಾರು ಬಿಟ್ಟು ಹೋದ್ರೂ ಪರವಾಗಿಲ್ಲ, ಕುಗ್ಗಿ ಹೋಗ್ಬೇಡ, ಸೋಲ್ಬೇಡ, ಬಿದ್ದು ಹೋಗ್ಬೇಡ. ಹಣ ಇಲ್ಲ ಅಂದ್ರು, ಪ್ರೀತಿ ಇಲ್ಲ ಅಂದ್ರು, ಏನಿಲ್ಲ ಅಂದ್ರೂ ಪರವಾಗಿಲ್ಲ, ದೇವರು ನಿನ್ನ ಮೇಲೆತ್ತಾನೆ. ದೇವರು ನಿನ್ನ ಸಂಗಡ ಇದ್ದಾರಾ? ದೇವರ ಉದ್ದೇಶ ನಿನಗಿದೆಯಾ? ದೇವರ ಕಾರ್ಯಗಳಿನ ಸಂಗಡ ಇದ್ದಾವ? ಇದನ್ನ ಮಾತ್ರ ಚೆಕ್ ಮಾಡ್ಕೋ. ದೇವರು ನಿನ್ನನ್ನ ಶ್ರೇಷ್ಠವಾಗಿ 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 ಎತ್ತೇ ಎತ್ತುತ್ತಾನೆ. ಇದನ್ನ ಮಾತ್ರ ನೀನು ಮರಿಲೇಬೇಡ. ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಉಳ್ಳ ಸ್ವರ್ಗೀಯ ತಂದೆ ಆದ ದೇವರೇ, ಯಾರೆಲ್ಲ ನಿನ್ನ ಮಕ್ಕಳು ಏನು ಇಲ್ಲದೆ ಕೊರಗ್ತಾ, ಚಿಂತಿಸ್ತಾ, ಕಣ್ಣೀರಿಡ್ತಾ, ಆಶೀರ್ವಾದ ಇಲ್ಲದೆ, ಆತ್ಮಿಕತೆ ಇಲ್ಲದೆ, ಎದ್ದೇಳುವಿಕೆ ಇಲ್ಲದೆ, ಅಭಿವೃದ್ಧಿ ಇಲ್ಲದೆ ಇದ್ದಾರೋ ಆ ಜನರನ್ನ ಎತ್ತು ಕರ್ತನೆ, ಬಲಪಡಿಸು ಕರ್ತನೆ, ಮಹಿಮೆಯಾಗಿ ನಿಲ್ಲಿಸು ದೇವರೇ, ಮಹಿಮೆಯಾಗಿ ಆಶೀರ್ವದಿಸಪ್ಪ. ನಿನಗಾಗಿ ಪ್ರಜ್ವಲಿಸುವಂತೆ, ವೈರಾಗ್ಯವುಳ್ಳವರಾಗಿ ಉರಿಯುವಂತೆ ನಿನ್ನ ಮಕ್ಕಳಿಗೆ ಸಹಾಯ ಮಾಡು ಕರ್ತನೆ. ಹೌದು, ನೀನು ಹಾಗೆ ಮಾಡಿದ್ದಕ್ಕಾಗಿ ನಿನಗೆ ಕೋಟಿ ಕೋಟಿ ವಂದನೆಗಳು ಸಲ್ಲಿಸ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್. ದೇವರು ನಿಮ್ಮನ್ನ ಆಶೀರ್ವದಿಸಲಿ.